ಹಾಯ್ ಗಾಯ್ಸ್, ಹೆಂಗದಿರ ಎಲ್ಲಾರು? ನಾನ್ ನಿಮ್ ಯುಕೆ ಬ್ರೋ. ಇವತ್ತೊಂದು ಹೊಸ ಟಾಪಿಕ್ ನೊಂದಿಗೆ ಬಂದೀನಿ. ಇದು ಶಾಕಿಂಗ್ ನ್ಯೂಸ್ ಅಂತೇಳಿ ಗೊತ್ತಿಲ್ಲ, ಖುಷಿ ವಿಷಯ ಅಂತೇಳಿ ಗೊತ್ತಿಲ್ಲ, ಎಲ್ಲ ನೀವೇ ಡಿಸೈಡ್ ಮಾಡ್ಬೇಕ, ನಿಮ್ ಮ್ಯಾಲ ಬಿಟ್ಟಿದ್ದೆ. ಸೊ ಇವತ್ತಿನ ನ್ಯೂಸ್ ಏನಪ್ಪಾ ಅಂತಂದ್ರ, ಇನ್ ಮ್ಯಾಲ ಅನ್ನ ಭಾಗ್ಯದ ಏನ್ ಐದ್ನೂರು ರೂಪಾಯಿ ಬರಾಕತ್ತಿತ್ತ, ತಿಂಗಳ ತಿಂಗಳ ಐದ್ನೂರು ರೂಪಾಯಿ ಅಕೌಂಟಿಗೆ ಬರಾಕತ್ತಿತ್ತ, ಅದು ಬರುವುದಿಲ್ಲ. ಸೊ ಯಾಕ ಬರುದಿಲ್ಲಪ್ಪ ಅಂತಂದ್ರ, ಕೆ ಎಚ್ ಮುನಿಯಪ್ಪ ಅವ್ರ ಆಹಾರ ಇಲಾಖೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಅವರ ದೆಹಲಿಗೆ ಹೋಗಿದ್ರ, ದೆಹಲಿ ಕೇಂದ್ರ ಸಚಿವರಾದಂತ ಪ್ರಹ್ಲಾದ್ ಜೋಶಿ ಅವ್ರಗ ಮೀಟ್ ಆಗಾಕ್ ಹೋಗಿದ್ರ, ಅವ್ರ ಜೊತೆ ಮೀಟಿಂಗ್ ಮಾಡಾಕ್ ಹೋಗಿದ್ರ. ಸೊ ಅದ್ರೊಳಗ ಅವ್ರ ಏನ್ ಮಾಡ್ಯಾರಂತಪ್ಪ ಅಂತಂದ್ರ, ಮೊದಲೇನೀಗ ಐದ್ನೂರು ರೂಪಾಯಿ ಬರ್ತಿದ್ದು ನಮ್ಮ ಅಕೌಂಟಿಗೆ ಮಂತ್ಲಿ ಮಂತ್ಲಿ ಅನ್ನಭಾಗ್ಯ ಅಂತೇಳಿ ಒಂದ್ ರೇಷನ್ ಕಾರ್ಡಿಗೆ ಐದ್ನೂರು ರೂಪಾಯಿ ಏನ್ ಬಿಡಾಕತ್ತಿತ್ತು ರಾಜ್ಯ ಸರ್ಕಾರ. ಸೊ ಅದ್ ಇನ್ ಮೇಲಿಂದ ಬಂದ್ ಆಗುದಿದೆ. ಅದ್ರ ಬದ್ಲಿ ಮೊದಲ್ ಏನ್ ಘೋಷಣೆ ಮಾಡಿದ್ರು, ಉಚಿತ ಅಕ್ಕಿ ಕೊಡ್ತೇವೆ ಅಂತೇಳಿ. ಸೊ ಅದೇ ಇನ್ನ ಐದ್ ಕೆಜಿ ಎಕ್ಸ್ಟ್ರಾ ಅಕ್ಕಿ ಆಡ್ ಆಗಿ ಬರ್ತೈತಿ. ಮೊದಲ ಈಗ ಅಕ್ಕಿ ರಾಜ್ಯ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕ ಅಕ್ಕಿ ಕೊಡಾಕ ಒಪ್ಪಿದ್ದಿಲ್ಲ ಅಷ್ಟ ಅಕ್ಕಿ. ಸೊ ಅದಕ್ಕಾಗಿ ಇಪ್ಪತ್ತು ಸಾವಿರ ಟನ್ ಅಕ್ಕಿ ಬೇಕು ಪ್ರತಿ ತಿಂಗಳಿಗೆ. ಸೊ ಅದಕ್ಕಾಗಿ ಅಕ್ಕಿ ಕೊಡಾಕ ಆಗುದಿಲ್ಲ ಅಂತ ಅಂದಿದ್ದಕ್ಕ ರಾಜ್ಯ ಸರ್ಕಾರದವರು ಹಣ ಹಾಕಾಕತ್ತಿದ್ರ, ಐದೈದು ನೂರು ರೂಪಾಯಿ ಹಣ ಹಾಕಾಕತ್ತಿದ್ರ ಎಲ್ಲರಿಗೂ. ಸೊ ಇನ್ಮೇಲೆ ಏನಾಗ್ತೈತಿ, ಮೊದಲೇನ್ ಘೋಷಣೆ ಮಾಡಿದ್ರು ಉಚಿತ ಅಕ್ಕಿ ಕೊಡ್ತೇವೆ ಅಂತ ಹೇಳಿ, ಸೊ ಅದ ಅಕ್ಕಿನ ಕೊಡಾಕ ಈಗ ಕೇಂದ್ರ ಸರ್ಕಾರ ಒಪ್ಪೈತಿ. ಸೊ ಹಾಗಾಗಿ ಈ ಐದು ನೂರು ರೂಪಾಯಿ ಬದಲಿ ರಾಜ್ಯ ಸರ್ಕಾರ ನಮಗ ಇನ್ನ ಅಕ್ಕಿನ ದೊರಕಿಸ್ತೈತಿ. ಸೊ ಇದ ಖುಷಿ ವಿಷಯನೋ ದುಃಖದ ವಿಷಯನೋ ಗೊತ್ತಿಲ್ಲ. ಸೊ ಇದಕ್ಕ ಜನರ ಅಭಿಪ್ರಾಯ ಏನಪ್ಪಾ ಅಂತಂದ್ರ, ಸ್ವಲ್ಪ ಜನ ಹಂಗಂತಿದಾರ, ಸ್ವಲ್ಪ ಜನ ಹಿಂಗಂತಿದಾರ. ಸ್ವಲ್ಪ ಜನಕ್ಕ ನಮಗ್ ಅಕ್ಕಿ ಕೊಟ್ಟಿದ್ದ ಚಲೋ ಆತು, ಹದಿನಾಲ್ಕ್ ಹದಿನೈದ್ ನೂರ್ ರೂಪಾಯಿ ಒಂದ್ ಪ್ಯಾಕೆಟ್ ಅಕ್ಕಿ ಐತಿ ಅಂತ ಅಕ್ಕಿ ನಮಗ್ ತೊಂಬಂದ್ ತಿನ್ನಾಕ ಬಾಳ ತೊಂದ್ರೆ ಆಗಾಕತೈತಿ. ಸೊ ನಮಗ್ ಅಕ್ಕಿ ಕೊಟ್ಟಿದ್ದ ಚಲೋ ಆತು. ಇದ್ರ ಜೋಡಿ ಇನ್ನೊಂದ್ ಏನ್ ಹೇಳಾಕತ್ತಾರಪ್ಪ ಅಂತಂದ್ರ, ಅದ್ರೊಳಗ ನಮಗ ಮೂರ್ ಕೆಜಿ ಅಕ್ಕಿ ಕೊಡ್ಲಿ, ಇನ್ನೆರಡ್ ಕೆಜಿ ಇದ್ದ ನಮಗ್ ಸಕ್ಕರೆನೋ ಅಥವಾ ಹೆಸರು ಕಾಳು ಅಥವಾ ಬೇಳೆಕಾಳು ಕೊಡು ಅಂತೇಳಿ ಅನ್ನಾಕತ್ತಾರ. ಸೊ ಜನರ ಅಭಿಪ್ರಾಯ ಸ್ವಲ್ಪ ಜನದ್ ಈ ತರ ಐತಿ. ಇನ್ನು ಸ್ವಲ್ಪ ಜನ ಏನ್ ಅನ್ನಾಕತ್ತಾರ, ನಮಗ ದುಡ್ಡೇ ಕೊಟ್ಟಿದ್ರ ಚಲೋ ಇತ್ತು, ನಮಗ ಹಣ ಕೊಟ್ಟಿದ್ರನ ಉಪಯೋಗ ಆಗಾಕತ್ತಿತ್ತು ಅಂತೇಳಿ ಸ್ವಲ್ಪ ಜನ ಹೇಳಾಕತ್ತಾರ. ಬಟ್ ಕೆ ಎಚ್ ಮುನಿಯಪ್ಪ ಅವರು ಈ ಸಾರಿ ಖಡಾಖಂಡಿತವಾಗಿ ಏನ್ ಹೇಳಿದಾರಪ್ಪ ಅಂತಂದ್ರ, ನಾವು ಈ ತರ ಮೊದಲೇನೂ ಹೇಳಿದ್ದು, ಬಟ್ ಅದ ಜಾರಿಗೆ ಬರಾತಿದ್ದಿಲ್ಲ. ಸೊ ಈ ಸಾರಿ ನಾವು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಮಾತಾಡೀವಿ. ಸೊ ಈ ಸಲ ಪಕ್ಕಾ ನಾವು ಕಾಳು ಕೊಡ್ತೇವಿ, ನಿಮ್ಗ ಅಕ್ಕಿ ಕೊಡ್ತೇವಿ, ಹಣ ಬಂದ್ ಆಗ್ತೈತಿ ಅಂತೇಳಿ ಖಡಾಖಂಡಿತವಾಗಿ ಹೇಳಿದ್ದಾರೆ. ಸೊ ಇನ್ ಮುಂದಿನ ನ್ಯೂಸ್ ಏನಪ್ಪಾ ಅಂತಂದ್ರ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಬಿ ಪಿ ಎಲ್ ಕಾರ್ಡ್ ಯಾರ್ಯಾರ್ದೈತಿ, ನಮ್ಮ ಕರ್ನಾಟಕದೊಳಗ eighty percent B P L card holders ಅದಾರ, ಟ್ವೆಂಟಿ ಪರ್ಸೆಂಟ್ ಅಟ್ಟ ಎ ಪಿ ಎಲ್ ಅದಾರ. B P L card holders ಅಂದ್ರೆ ಯಾರಪ್ಪ ಅಂತಂದ್ರ ಅತಿ ಬಡವರು, ತೀರಾ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ ರಾಜ್ಯ ಸರ್ಕಾರ ಕೊಡಾಕತ್ತಿತ್ತ. ಸೊ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದಲ್ಲಿ ಬೇರೆ ರಾಜ್ಯಗಳಲ್ಲಿ seventy percent A P L card ಅದಾವ, ಟ್ವೆಂಟಿ ಪರ್ಸೆಂಟ್ ಅಟ್ಟ ಬಿ ಪಿ ಎಲ್ ಕಾರ್ಡ್ ಅದಾವ. ತೀರಾ ಬಡವರ ಟ್ವೆಂಟಿ ಪರ್ಸೆಂಟ್ ಅದಾರ, ಎವರೇಜ್ ಪೀಪಲ್ ಮಿಡಲ್ ಕ್ಲಾಸ್ ಜನ ಅಂತಂದ್ರ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅದಾರ. ಸೊ ನಮ್ಮ ಕರ್ನಾಟಕ ಒಳಗ ಏನಾಗೈತಪ್ಪ ಅಂತಂದ್ರ eighty percent B P L cards ಅದಾವ, ಏಯ್ಟಿ ಪರ್ಸೆಂಟ್ ಜನ ಬಡವರ ಅಂತೇಳಿ ತೋರ್ಸಾಕತೈತಿ ಆರ್ಥಿಕತೆ ಒಳಗ ನಮ್ಮ ರಾಜ್ಯ ಸರ್ಕಾರ. ಸೊ ಅದ್ ಏಕಪ್ಪ ಅಂತಂದ್ರ ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಆದಾಯ ಇರೋರುನು ಮನೆಯಲ್ಲಿ ಕಾರ್ ಇರ್ತೈತಿ, ಮನೆಯಲ್ಲಿ ಫೋರ್ ವೀಲರ್ ಗಾಡಿ ಇರ್ತಾವ, ಆಮೇಲೆ ಒಂದು ಗುಂಟೆ ಅಂದ್ರೆ ತರ್ಟಿ ಫೋರ್ಟಿ ಸೈಟ್ ಕಿಂತ ಜಾಸ್ತಿ ಮನೆ ಇರ್ತಾವ, ಎಂಟು ಹತ್ತು ಎಕರೆ ಈ ತರ ಹೊಲಗಳು ಇರ್ತಾವ. ಸೊ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಆಗುದಿಲ್ಲ, ಅದು ಸರ್ಕಾರದಿಂದ. ಸೊ ಇವ್ರು ಏನ್ ಮಾಡಿರ್ತಾರೆ, ಸುಳ್ಳು ಹೇಳಿ ಕ್ಯಾಸ ನಮ್ದು ಅಷ್ಟ ಐತಿ ನಮ್ದು ಇಷ್ಟ ಐತಿ ಆದಾಯ ಅಂತೇಳಿ ಸುಳ್ಳು ಹೇಳಿ ಬಿ ಪಿ ಎಲ್ ಕಾರ್ಡ್ ಮಾಡ್ಸಿರ್ತಾರೆ. ಸೊ ಅಂತವ್ರಿಗೆ ಇನ್ ಮುಂದೆ B P L card cancel ಆಗ್ತಾವ. ಹೆಂಗ್ ಕ್ಯಾನ್ಸಲ್ ಆಗ್ತಾವಪ್ಪ ಅಂತಂದ್ರ, ನ್ಯಾಯಬೆಲೆ ಅಂಗಡಿ ಒಳಗ ಇನ್ನ ಕಂಪಲ್ಸರಿ ಆಗಿ ಬಿ ಪಿ ಎಲ್ ಕಾರ್ಡ್ನವರಿಗೆ ಆ ಇನ್ಕಮ್ ಸರ್ಟಿಫಿಕೇಟ್ ಕೇಳ್ತಾರ. ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಜಾತಿ ಸರ್ಟಿಫಿಕೇಟ್ ಏನ್ ಬರ್ತೈತಲ್ಲ, ಸೊ ಅದನ್ನ ಕೇಳ್ತಾರ. ಸೊ ಅದಕ್ಕಾಗಿ ನಮ್ಮ ಆದಾಯ ಅದ್ರೊಳಗೆ ಎಷ್ಟೈತಿ ಅನ್ನೋದು ಗೊತ್ತಾಗ್ತೈತಲ್ಲ. ಸೊ ಹೀಗಾಗಿ B P L card cancel ಆಗ್ತಾವ. ನಿಮ್ದ್ ಯಾರ್ದಾದ್ರೂ ಇನ್ಕಮ್ ಸರ್ಟಿಫಿಕೇಟ್ ನ್ಯಾಯಬೆಲೆ ಅಂಗಡಿ ಒಳಗೆ ಕೇಳಿರ ಕೊಡ್ರಿ, ಅವ್ರು ಕೇಳಲಿಲ್ಲ ಅಂದ್ರೆ ಇಲ್ಲ, ಕಂಡೀಷನಲ್ ಏನಿಲ್ಲ. ಸೊ ಯಾರ್ಯಾರಿಗೆ ಅವ್ರಿಗೆ ಡೌಟ್ ಬಂದ್ ಯಾರ್ಯಾರಿಗೆ ಕೇಳ್ತಾರ ಹೇಳಕ್ ಆಗುದಿಲ್ಲ. ಸೊ ಅವ್ರು ಕೇಳಿರ ಕೊಡಬೇಕಾಗ್ತೈತಿ, ಯಾಕಂದ್ರ ಗೌರ್ಮೆಂಟಿನಿಂದನ ಆದೇಶ ಐತಿ. ಸೊ ಯಾರ್ದು ಆದಾಯ ಒಂದ್ ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಐತಿ, ಕಂಪಲ್ಸರಿ ಅವ್ರಿಗೆ B P L card cancel ಆಗ್ತಾವ. ಸೊ ಅವ್ರು ಕೇಳಿರಷ್ಟೇ ಕೊಡ್ರಿ, ಅವ್ರು ಕೇಳಲಿಲ್ಲ ಸೊ ನಡಿತೈತಿ. ಅವ್ರಿಗೆ ಯಾರ್ಯಾರ ಮ್ಯಾಲ ಕೇಳ್ಬೇಕು ಅಂತೇಳಿ ಅವ್ರ ಗೌರ್ಮೆಂಟ್ ನಿಂದ ಬರ್ತೈತಲ್ಲ, ಅವ್ರಿಗೆ ಪಕ್ಕಾ ಕೇಳ್ತಾರ. ಸೊ ನೀವು ಎ ಪಿ ಎಲ್ ಕಾರ್ಡ್ ತಗೋರಿ, ಯಾಕಂದ್ರ ಬಡವ್ರ ಖಚಿತ ಬಡವರಿಗಾಗಿ ಕ್ಯಾಸ ಬಿ ಪಿ ಎಲ್ ಬಂದಿದ್ದ. ಸೊ ನೀವ ಹಿಂಗ್ ಮಾಡಿರ ನಮ್ ಕರ್ನಾಟಕದ ಆರ್ಥಿಕತೆ ಬಹಳ ಕೆಳಗ್ ಹೋಗ್ತೈತಿ. ಸೊ ದಯವಿಟ್ಟು ಇದೊಂದು ರಿಕ್ವೆಸ್ಟ್ ಅನ್ಕೋರಿ ನನ್ ಕಡೆಯಿಂದ. ಎಲ್ಲರೂ ಕೂಡ್ಕ್ಯಾಸ ಬಡವ್ರಿಗೆ ಮೇಲೆ ತರ್ಬೇಕ. ಬಡವ್ರಿಗೆ ಮೇಲ್ ಬಂದ್ರೆ ನಮ್ ಕರ್ನಾಟಕನು ಮುಂದ್ ಹೋಗ್ತೈತಿ, ನಮ್ ದೇಶನು ಮುಂದ್ ಹೋಗ್ತೈತಿ. ಇದು ಗುಡ್ ನ್ಯೂಸ್ ಅಂತೇಳಿ ಗೊತ್ತಿಲ್ಲ, ಬ್ಯಾಡ್ ನ್ಯೂಸ್ ಅಂತೇಳಿ ಗೊತ್ತಿಲ್ಲ, ನೀವು ಹೆಂಗ್ ಅಕ್ಸೆಪ್ಟ್ ಮಾಡ್ತೀರಿ ಆ ತರ ಐತಿ. ಯಾರ್ಯಾರು ಯು ಕೆ ಬ್ರೋ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಇಂಥ ಲೇಟೆಸ್ಟ್ ಅಪ್ಡೇಟ್ ನೊಂದಿಗೆ ನಾ ದಿನ ಬರ್ತೇನಿ. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಇದಕ್ಕಿಂತ ಚಲೋ ಚಲೋ ಅಪ್ಡೇಟ್ ನೊಂದಿಗೆ ಬರ್ತೇನಿ. ಸೊ ಅಲ್ಲಿ ತನ ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿ ಆಗಿರಿ. ಬಾಯ್.